Hello friends, good morning. ಇವತ್ತು ಒಂದು 6 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಆಲ್ರೆಡಿ ಒಂದು 2 ವೀಕ್ಸ್ ಆಯಿತು ನಾನು ವ್ಲಾಗ್ ಹಾಕಲ್ದು. ಯಾಕಂದ್ರೆ ಫುಲ್ 9 ಡೇಸ್ ಹಂಗೆ ಊರಿಗೆ ಹೋಗಿದ್ದೀವಿ, ಅದ್ರ ಸಲುವಾಗಿ ವೀಡಿಯೋಸ್ ಬಂದಿಲ್ಲ. ಅಲ್ಲಿ ಊರಿದಾಗ ಭೀ ನನಗೆ ನೆಟ್ವರ್ಕ್ ಸಿಕ್ಕಿಲ್ಲ, ಹಾಗೆ ಬ್ಯಾಲೆನ್ಸ್ ಆಗೋಗ್ಯವು. ಹಾಗಾಗಿ ನಾನು ವೀಡಿಯೋ ಮಾಡೋದು ಬೇಕಾಗಿಲ್ಲ, ಯಾಕಂದ್ರೆ ಫುಲ್ಲು ಕೆಲಸ ಇತ್ತು ಈ ಸರ್ತಿ ಸಂಕ್ರಾಂತಿಗೆ. ಹಾಗಾಗಿ ನಾನು ವೀಡಿಯೋ ಹಾಕಿದ್ದಿಲ್ಲ. ಇನ್ನು ಅಲ್ಲಿಂದ ಬಂದ ಮೇಲೆ ಭೀ ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ಇವತ್ತಿನ ಹಿಡಿದು ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತು ಫ್ರೈಡೇ, ವಸಂತ ಪಂಚಮಿ ಅಲ್ವಾ, ಹಾಗಾಗಿ ಬೆಳಗ್ಗೆ ಒಂದು 5:30ಗೆ ಹಾಗೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡೀನಿ, ಅಂದ್ರೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇನ್ನು ನಂದು ರೊಟೀನ್ ಏನಪ್ಪ ಅಂದ್ರೆ, ಇವತ್ತು ಜಾನುಗೂ ಇವತ್ತು ಸ್ಕೂಲಿಗೆ ಅಂದ್ರೆ ಸ್ಕೂಲಿಗೆಲ್ಲ ಮಾತಾಡಿ ಬಂದಿದ್ದೇವೆ. ಹಾಗೆ ಇವತ್ತು ವಸಂತ ಪಂಚಮಿ ಅದಲ್ವ, ಹಾಗಾಗಿ ಆಕಿಗೆ ಭೀ ಪೂಜೆ ಮಾಡಿಸ್ರಾಯ್ತು. ಅಂದ್ರೆ ಅವ್ರ ಸ್ಕೂಲ್ನಾಗೆ ಈಗ ನಾವು ಮಾತಾಡಿ ಸ್ಕೂಲ್ನಾಗೆ ಅವರೇ ಪ್ರೋಗ್ರಾಮ್ ಮಾಡಿಸ್ಲತ್ತಾರ, ಅಲ್ಲೇ ಪೂಜೆ ಅದು ಮಾಡಿಸ್ಲತ್ತಾರ. ಹಾಗಾಗಿ ಆಕಿಗೆ ಕರ್ಕೊಂಡು ಹೋಗಬೇಕು, 8:30ಗೆ ಅಂತ ಟೈಮಿಂಗ್ ಹೇಳಿರು. ಹಾಗಾಗಿ ನಾನೊಂದು ಜಲ್ದಿನೇ ಎದ್ದು ಫಸ್ಟ್ ಸ್ನಾನ ಎಲ್ಲ ಮುಗಿಸ್ಕೊಂಡು ಬೇರೆ ಕೆಲಸ ಸ್ಟಾರ್ಟ್ ಮಾಡೀನಿ. ಹಾಗೆ ನೈಟ್ ಸಾಮಾನೆಲ್ಲ ಇದ್ವು, ಸ್ನಾನ ಮುಗಿಸ್ಕೊಂಡ್ಮೇಲೆ ಸಾಮಾನೆಲ್ಲ ತೊಳೆದು ಒಂದು ಕಡೆ ಅಮ್ಮಗೂ ಲಂಚ್ ಭೀ ಪ್ರಿಪೇರ್ ಮಾಡಬೇಕಲ್ವ, ಅಮ್ಮನ ಸ್ಕೂಲ್ ಭೀ ಅದ. ಹಾಗಾಗಿ ಆಕಿಗೆ ಒಂದು ಕಡೆ ಸ್ನ್ಯಾಕ್ಸ್ಗೆ ಸ್ವೀಟ್ ಕಾರ್ನ್ ತಂದಿದ್ದೀವಿ ನಿನ್ನೆ ಮಾರ್ಕೆಟ್ಗೆ ಹೋಗಿ. ಮಾರ್ಕೆಟ್ಗೆ ಆದ್ರೂ ಭೀ 1 ವೀಕ್ ಆಯಿತು ನಾವು ಹೋಗಲ್ದು, ಅಂದ್ರೆ ತಂದಿಲ್ಲ. ನಾವು ಬಂದು ಭೀ ಒಂದು 5-6 ಡೇಸ್ ಆಯಿತು. ತರಕಾರಿ ಏನೂ ಇರಲಿಲ್ಲ, ನೈಟ್ ಹೋಗಿ ತಂದ್ಕೊಂಡಿದ್ದೀವಿ. ಹಾಗೆ ಒಂದು ಕಡೆ ರೈಸ್ ಕಿಟ್ಟೀನಿ. ಇನ್ನು ಇವತ್ತು ಬಂದು ತರಕಾರಿ ಏನು ಮಾಡಬೇಕು ಅಂದ್ರೆ ಕರಿ ಏನು ಮಾಡಬೇಕು ಅಂತಂದು, ಹಾಗಾಗಿ ಜರ ಟೆನ್ಷನ್ ಆಗ್ಲತ್ತಿತ್ತು ಫ್ರಿಜ್ ಓಪನ್ ಮಾಡಿದಾಗ. ಹಾಗಾಗಿ ನಾನು ಏನೇನು ಮಾಡಬೇಕು ಏನೇನಿಲ್ಲ ಅಂತ ಈ ಸರ್ತಿ ಒಂದು ಸ್ವಲ್ಪ ವೆರೈಟಿ ವೆರೈಟಿ ವೆಜಿಟೇಬಲ್ಸ್ ತಂದಿನ ಅಂತ ತಿಳ್ಕೊರಿ. ನನ್ಗೆ ಅಂದ್ರೆ ಯಾವ್ಯಾವ ನಾನು ಮಾಡಿಲ್ಲ ಇಷ್ಟು ದಿನ ಆ ಥರವು ತಂದ್ಕೊಂಡಿನಿ. ಅಂದ್ರೆ ಮೂಲಂಗಿ ಭೀ ತಂದಿದ್ದೇವೆ. ಆ್ಯಕ್ಚುಲಿ ಮೂಲಂಗಿ ತರ್ತೇವೆ, ಬಟ್ ನಾನು ಫ್ರೈ ಮಾಡ್ತೀನಿ ಯಾವಾಗ ಭೀ. ಈಗ ರೊಟ್ಟಿ ಏನಾರ ರೊಟ್ಟಿ ಬ್ಯಾಳೆ ಪಲ್ಯ ಏನಾರ ಮಾಡ್ದಂದ್ರೆ ಅದ್ರ ಕೂಡ ಸೈಡ್ ಡಿಶ್ ಗತ್ಲೆ ಫ್ರೈ ಮಾಡ್ತೀನಿ ಅಷ್ಟೇ. ಈ ಸರ್ತಿ ಕರಿ ಮಾಡಾಮಿ ಅಂತಂದು, ಅಂದ್ರೆ ಪಲ್ಯ ಮಾಡಾಮಿ ಅಂತ ಮೂಲಂಗಿ ಅದು ತೆಕ್ಕೊಳತ್ತೀನಿ. ಇನ್ನು ಲೆಫ್ಟ್ ಓವರ್ ಏನೇನ್ರ ಇತ್ತಲ್ವ, ಅಂದ್ರೆ ನಿನ್ನೆ ಮಾಡಿದ ಕರಿ ರೈಸು ಅದೆಲ್ಲ ತೆಗಿಲತ್ತಿದ್ದೆ ಫ್ರಿಜ್ನಾಗಿಂದು. ಯಾಕಂದ್ರೆ ಫ್ರಿಜ್ನಾಗ ಇತ್ತು ಅಂದ್ರೆ ಒಟ್ಟು ನೆನಪೇ ಬರಲ್ದು. ಹಾಗಾಗಿ ಈಗ ಓಪನ್ ಮಾಡಿ ಮ್ಯಾಗ ಇಟ್ಕೊಂಡ ಅಂದ್ರೆ ನಾನು ತೊಗೊಂಡು ಫ್ರಿಜ್ನಾಗಿಂದು ಒಂದು ಜರ ನೆನಪಿರ್ತದೆ. ಹಾಗೆ ನೈಟ್ ಇವರಿಬ್ಬರಿಗೆ ಅಮ್ಮಗೂ ಜಾನುಗ ನಾಷ್ಟಕ್ಕೆ ಭೀ ಇಡ್ಲಿ ಇದು ದೋಸೆ ಹಿಟ್ಟಿತ್ತು, ಹಾಗಾಗಿ ಅವ್ರಿಗೆ ಭೀ ದೋಸೆ ಹಿಟ್ಟು ತೊಗೊಂಡು ಬಂದು ಇಟ್ಲತ್ತೀನಿ. ಯಾಕಂದರೆ ಎಲ್ಲ ತಂದು ಇಟ್ಕೊಂಡಂದ್ರೆ ಒಂದು ಕೆಲಸ ಆಯ್ತದಂತಂದು. ಇನ್ನು ಇಷ್ಟು ದಿನ ಯಾಕಪ್ಪ ಅಂದ್ರೆ ಸ್ವಲ್ಪ ಊರ ಕಡೆ ಹೋಗಿದ್ದೇವಲ್ವ, ಹಾಗಾಗಿ ನಾನು ವ್ಲಾಗ್ ಹಾಕಿರಲಿಲ್ಲ. ಫುಲ್ಲು ಕೆಲಸ ಇತ್ತು ಈ ಸರ್ತಿ ಸಂಕ್ರಾಂತಿಗೆ. ಆ್ಯಕ್ಚುಲಿ ನನಗೆ ವೀಡಿಯೋ ಮಾಡ್ಲಕ್ಕೆ ಭೀ ಆಗಿಲ್ಲ. ಅಲ್ಲೊಂದು ಇಲ್ಲೊಂದು ಅಂದ್ರೆ ಒಂದೆರಡು ಮೂರು ಅಷ್ಟೇ ವೀಡಿಯೋ ಮಾಡೀನಿ. ಫಸ್ಟು ಸ್ಟಾರ್ಟಿಂಗ್ನಾಗ ಹೋಗಿದ್ದಾಗ ಎಂಜಾಯ್ ಮಾಡಿದ್ದೇವೆ, ಫುಲ್ ಎಂಜಾಯ್ ಮಾಡಿದ್ದೇವೆ ಎಲ್ಲರೂ. ಅಂದ್ರೆ ಫಂಕ್ಷನ್ ಇತ್ತು, ಹಾಗಾಗಿ ಎಲ್ಲರೂ ಬಂದಿರು. ನಮ್ಮ ಮನೆಯವ್ರದ್ದು ತಂಗಿ ಅದು ಎಲ್ಲ ಅಂದ್ರೆ ನಮ್ಮ ನಾದ್ನಿದೇರೆಲ್ಲ ಬಂದಿರು, ಹಾಗಾಗಿ ಫುಲ್ ಎಂಜಾಯ್ ಮಾಡಿದೇವಿ. ಬಟ್ ಬರ್ತಾ ಬರ್ತಾ ಒಂದು ಸ್ವಲ್ಪ ಕೆಲಸ ಆಯಿತು. ಯಾಕಂದ್ರೆ ನಮ್ಮ ಮಾಮಿಗೆ ಸ್ವಲ್ಪ ಸ್ಟ್ರೆಸ್ ಆಗಬಾರ್ದು ಅಂತ ಸ್ವಲ್ಪ ನಾವು ಕೆಲಸ ಮಾಡಿಟ್ಟು ಬಂದೆವು. ಹಾಗಾಗಿ ನಮ್ಗೆ ಹೆವಿ ಅನ್ನಿಸ್ತು, ವೀಡಿಯೋ ಮಾಡ್ಲಕ್ಕೆ ಭೀ ನನಗೆ ಟೈಮ್ ಸಿಕ್ಕಿಲ್ಲ. ಯಾಕಂದ್ರೆ ನಾನು ಆಲ್ರೆಡಿ ವೀಡಿಯೋ ಸ್ಟ್ಯಾಂಡ್ ಭೀ ತೊಗೊಂಡು ಹೋಗಿಲ್ಲ, ಟ್ರೈಪೋಡು. ಮತ್ತು ನನಗೆ ವೀಡಿಯೋ ಮಾಡ್ಲಕ್ಕೆ ಭೀ ಯಾರು ಭೀ ಇರಲಿಲ್ಲ. ಯಾಕಂದ್ರೆ ನಮ್ಮ ಮನೆಯವ್ರು ಭೀ ನಮ್ಗೆ ಬಿಟ್ಟು ಫಂಕ್ಷನ್ ಮುಗ್ದ ಮೇಲೆ ಮತ್ತೆ ಡ್ಯೂಟಿಗೆ ಅಟೆಂಡ್ ಆದರು, ಅವ್ರು ಈ ಕಡೆ ಬಂದರು. ಹಾಗಾಗಿ ವೀಡಿಯೋ ಮಾಡ್ಲಕ್ಕೆ ಭೀ ನಂಗೆ ಯಾರೂ ಸಿಕ್ಕಲಿಲ್ಲ ಅಂತ ನಾನು ಅಷ್ಟೊಂದು ವೀಡಿಯೋ ಭೀ ಮಾಡಲಿಲ್ಲ. ಇನ್ನು ಹೋಗಿದ್ದು ಒಂದು 3 ಡೇಸ್ಗೆ ಬ್ಯಾಲೆನ್ಸ್ ಆಗೋಗಿವು, ಅದ್ರ ಸಲುವಾಗಿ ವೀಡಿಯೋ ಏನೂ ಮಾಡಿಲ್ಲ. ಇನ್ನು ಅಲ್ಲಿ ಮಾಡ್ಕೊಂಡು ಬಂದು ವೀಡಿಯೋಗಳೇ ನಾನು ಅಪ್ಲೋಡ್ ಮಾಡ್ತೀನಿ ಈಗ ಕಂಟಿನ್ಯೂ. ಯಾಕಂದರೆ ಇಲ್ಲಿ ಬಂದ ಮೇಲೆ ಭೀ ನನ್ಗೆ ಒಂದು ಸ್ವಲ್ಪ ಕೆಲಸಗಳಿದ್ವು. ಇನ್ನು ಬಂದ ಮೇಲೆ ಮನೆ ಕ್ಲೀನಿಂಗ್ ಅದು ಒಂದು 9 ಡೇಸ್ ಹೋಗಿದ್ದೇವೆ, ಹಾಗಾಗಿ ಕ್ಲೀನಿಂಗ್ ಅದು ಮಾಡ್ಕೊಂಡು ಮತ್ತು ಇನ್ನು ಸ್ವಲ್ಪ ಸ್ಟಿಚಿಂಗ್ ಅದು ಮಾಡೋವಿದ್ವು. ಹಾಗಾಗಿ ಅವೆಲ್ಲ ಸ್ಟಿಚಿಂಗ್ ಮಾಡಿ ಬೇರೆದವ್ರಿಗೆ ಕೊಡೋವಿದ್ವು, ಕೊಟ್ಟೆ ಹಾಕಿ. ಇನ್ನು ಮತ್ತು ನಾನು ಈಗ ಜಾನುಗೂ ಸ್ಕೂಲಿನ ಸಲುವಾಗಿ ಒಂದು 2-3 ಸ್ಕೂಲ್, ಯಾಕಂದ್ರೆ tension ಇತ್ತು ನನಗೆ, ಜಾನುಗೂ ಯಾವ ಸ್ಕೂಲಿಗೆ ಹಾಕಬೇಕು, ಎಲ್ಲಿ ಹಾಕಬೇಕು, ಹೆಂಗೆ ಎಷ್ಟ್ರದಾಗ ಹಾಕಬೇಕು, ಈ ಥರ tension ಇತ್ತು. ಹಾಗಾಗಿ ನಾನು ಸ್ವಲ್ಪ tension clear ಮಾಡ್ಕೊಂಡಿಮೇಲೆ ವ್ಲಾಗ್ ಕಂಟಿನ್ಯೂ ಮಾಡಮ್ಮಿ ಅಂತಂದು. ಯಾಕಂದ್ರೆ ನಮ್ಮ ಮನೆಯವ್ರು ಆಲ್ರೆಡಿ ಬೈಲತ್ತಿರು ನನಗೆ, ವೀಡಿಯೋ ಹಾಕಲ್ದು ಭಾಳ ದಿನ ಆಯಿತು, ಮೇನ್ 10 9 11 ಡೇಸ್ ಆಯಿತು, ಹಾಕು ಹಾಕು ಅಂತ ಆಲ್ರೆಡಿ 3-4 ಡೇಸಿಂದ ಹೇಳತ್ತಿರು. ಬಟ್ ನಾನೇ ಏನಪ್ಪ ಅಂದ್ರೆ ಸ್ವಲ್ಪ ನಮ್ಮ ಜಾನನ್ ಸ್ಕೂಲ್ದು ಮುಗೀಲಿ ಟೆನ್ಷನು, ಅದಾಗಿ ಮೇಲೆ ಹಾಕಮ್ಮಿ ಅಂತ ನಾನು ವೀಡಿಯೋ ಮಾಡಿರಲಿಲ್ಲ. ಮತ್ತು ಇದ್ದ ವೀಡಿಯೋ ಭೀ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಡ್ಲಿಕ್ಕೆ ಆಗಿಲ್ಲ ನನಗೆ ಟೆನ್ಷನ್ಲಿಂತ. ಈಗ ಇವತ್ತು ಮಾಡಮ್ಮಿ ಅಂತಂದು ಮಾಡಿ ಇನ್ನು ಸ್ಟಾರ್ಟ್ ಮಾಡಮ್ಮಿ ಅಂದ್ರೆ ಮತ್ತೆ ಪ್ರಾಬ್ಲಮ್ ಆಯ್ತದ ಕಂಪಲ್ಸರಿ. ಏನಪ್ಪ ಅಂದ್ರೆ ನೆಟ್ವರ್ಕ್ ಪ್ರಾಬ್ಲಮ್ಮೇ ಮೇನು. ಊರ ಕಡೆ ಹೋದ್ರೆ ಕಾಲ್ ಮಾಡ್ಲಕ್ಕೆ ಭೀ ನಮ್ಗೆ ಹೊರಗೆ ಬರ್ಬೇಕಾಯ್ತದ. ಹಾಗಾಗಿ ನಾನು ಅಲ್ಲಿ ವೀಡಿಯೋ ಅಪ್ಲೋಡ್ ಮಾಡ್ಲಿಕ್ಕಾಗಿಲ್ಲ, ಇನ್ನು ಶಾರ್ಟ್ ಮಾಡ್ಲಿಕ್ಕಾಗಿಲ್ಲ, ಮಾಡಿವು ಭೀ ಹಾಕ್ಲಿಕ್ಕಾಗಿಲ್ಲ. ಅದ್ರ ಸಲುವಾಗಿ ನಾನು ಏನೂ ಮಾಡಿರಲಿಲ್ಲ. ಹಾಗಾಗಿ ನಾನು ಈಗ ಮತ್ತೆ ಸ್ಟಾರ್ಟ್ ಹಾಕ್ಲಕ್ಕ ಸ್ಟಾರ್ಟ್ ಮಾಡಮಂತ ಇವತ್ತಿನ ಹಿಡಿದು ಸ್ಟಾರ್ಟ್ ಮಾಡೀನಿ. ಇನ್ನು ಇವತ್ತು ಬಂದು ವಸಂತ ಪಂಚಮಿ ಅಲ್ವಾ, ನಮ್ಮ ಜಾನುಗೂ ಸ್ಕೂಲಿಗೆ ಹೋಗಿ ಎಲ್ಲ ಮಾಡಿಸ್ಬೇಕಂತಂದು, ಅಂದ್ರೆ ಅಡ್ಮಿಷನ್ ಭೀ ಇವತ್ತೇ ಓನ್ಲಿ ಮಾತಾಡಿ ಬಂದೀನಿ ಹೋಗಿ, ಇವತ್ತು ಹೋಗಿ ಅಡ್ಮಿಷನ್ ಮಾಡಬೇಕು ಅಂತಂದು ಎಲ್ಲ ಮುಂಜಾನೆ ಪ್ರಿಪೇರ್ ಆಗ್ಲತ್ತೀನಿ. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಭೀ ಮಾರ್ನಿಂಗ್ ಡ್ಯೂಟಿ ಇತ್ತು, ಅವ್ರು ಹೋಗ್ಯಾರ. ಈಗ ಅವ್ರು ಇಲ್ದಾಗ ಎಲ್ಲ ಸ್ಟ್ರೆಸ್ಸು ನನ್ನ ಮೇಲೆ ಬೀಳ್ತದ, ಎಲ್ಲ ಜವಾಬ್ದಾರಿ ನನ್ನ ಮೇಲೆ ಬೀಳ್ತದ. ಇಬ್ಬರು ಮಕ್ಳಿಗೆ ನೋಡ್ಕೊಂಬೋದು, ಮಾರ್ನಿಂಗ್ ಅವರಿಬ್ರಿಗೆ ರೆಡಿ ಮಾಡೋದು, ಇನ್ನು ಅಡ್ಗೆ ಮಾಡೋದು, ಟಿಫಿನ್ ಮಾಡೋದು, ಅವರಿಬ್ರು ಕಳಿಸೋದು ಫುಲ್ಲು. ಮತ್ತು ಇವತ್ತು ಬೇರೆ ಶುಕ್ರವಾರ ಮತ್ತು ವಸಂತ ಪಂಚಮಿ ಎರಡೂ ಒಂದೇ ಸರ್ತಿ ಬಂದಿದ್ರಲಿಂತ ನನಗೆ ಎಲ್ಲ ಮನೆ ಎಲ್ಲ ಸುಟ್ಕೊಂಡು ಬರ್ಬೇಕು ಇವತ್ತೇ ಶುಕ್ರವಾರ, ಮತ್ತು ಹೊರಗೆಲ್ಲ ತೊಳಿಬೇಕು. ಹಾಗಾಗಿ ಸ್ವಲ್ಪ ಜಾಸ್ತಿ ಟೈಮೇ ಹಿಡಿತದಂತ ಮಾರ್ನಿಂಗ್ ಜಲ್ದಿನೇ ಎದ್ದು ನಾನು ಕೆಲಸ ಸ್ಟಾರ್ಟ್ ಮಾಡೀನಿ. ಇನ್ನು ಮುಲ್ಲಂಗಿ ಫಸ್ಟ್ ಟೈಮು ನಾನು ಕರಿ ಮಾಡೋದು, ಅದ್ರ ಸಲುವಾಗಿ ಸ್ವಲ್ಪ ತೊಗರಿ ಬೇಳೆಗೆ ಹಾಕಿ ಮಾಡಮಂತ ಈ ಥರ ಮಾಡ್ಲತ್ತೀನಿ. ಯಾವ ಥರ ಆಯ್ತದ ನನಗೆ ಗೊತ್ತಿಲ್ಲ, ಇನ್ನು ನಮ್ಮ ಮನೆಗೆ ಇಷ್ಟಪಡ್ತಾರ ಇಲ್ಲ ಗೊತ್ತಿಲ್ಲ. ಬಟ್ ಕಟ್ ಮಾಡೋ ಟೈಮಿಗಂತೂ ಮುಲ್ಲಂಗಿ ಸ್ಮೆಲ್ ಹೊಂಟಿತ್ತು ನನಗಂತೂ. ಅಂದ್ರೆ ಕಟ್ ಮಾಡೋ ಟೈಮಿಗೆ ಕಂಪಲ್ಸರಿ ಬರ್ತದೆ, ಬಟ್ ಫ್ರೈ ಎಣ್ಣೆಗೆ ಚಂದ ಫ್ರೈ ಮಾಡ್ದೇವಂದ್ರೆ ಬರಲ್ದೇನಿಲ್ಲ.
ಇನ್ನು ಏನಪ್ಪ ಅಂದ್ರೆ ಮುಲ್ಲಂಗಿ ಒಂದು ಹೋದ ವಾರ ಅಂದ್ರೆ ಸಂಕ್ರಾಂತಿಗಂತ ಮುಂಚೆ 50 ರುಪೀಸು 2, 1, 2 ಆ ಥರ ಕೊಡ್ಲತ್ತಿರು. ಈ ಸರ್ತಿ ಏನಿಲ್ಲ, 20 ರುಪೀಸ್ಗೆ 3 ಕೊಡ್ಲತ್ತಿರು. ಇನ್ನು ನಾವು ಕೇಳಿ ಒಂದು 20 ರುಪೀಸ್ಗೆ 4 ಮಾಡಿ ತೊಗೊಂಡು ಬಂದೀವಿ. ಯಾಕಂದ್ರೆ ಸೈಡ್ ಡಿಶ್ಗೆ ಚಂದ ಇರ್ತದೆ, ಉಪ್ಪು ಖಾರ ಹಾಕಿ ಓನ್ಲಿ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡೇವಿ ಅಂದ್ರೆ ಸೈಡ್ ಡಿಶ್ಶು ಸೂಪರ್ ಇರ್ತದೆ. ಅದ್ರ ಸಲುವಾಗಿ ನಾವು ಮುಲ್ಲಂಗಿ ತೊಗೊಂಡು ಬಂದಿದ್ದೇವೆ. ಇನ್ನೊಂದು 2 ತರಕಾರಿ ಭೀ ನಾನು ಮಾಡಿಲ್ಲ, ಲೈಫ್ನಾಗೆ ಮಾಡಿಲ್ಲ, ಅವೆಲ್ಲ ತೊಗೊಂಡು ಬಂದೀನಿ. ಅದು ಕರಿ ಮಾಡೋ ಟೈಮಿಗೆ ಹೇಳ್ತೀನಿ. ಇನ್ನು ಬಗರೆಲ್ಲ ಹೊಡೆದಿದ ಮೇಲೆ ಇನ್ನು ಮುಲ್ಲಂಗಿ ಫ್ರೈ ಅಲ್ಲಾಗಿ ಬಿಟ್ಟಿನಿ. ಯಾಕಂದ್ರೆ ಅದ್ರಾಗಿಂದ ಹಸಿ ವಾಸನೆ ಹೋಗ್ಬೇಕಲ್ವ, ಅದ್ರ ಸಲುವಾಗಿ. ಇನ್ನು ಒಂದು ಕಡೆ ರೈಸ್ ಕಿಟ್ಟಿದ, ರೈಸ್ ಭೀ ಆಗ್ಲತ್ತಿತ್ತು. ಇನ್ನು ಸ್ವೀಟ್ ಕಾರ್ನ್ ಕುದ್ಲಾಕ ಇಟ್ಟಿನಲ್ವ, ಆ ಸ್ವೀಟ್ ಕಾರ್ನು ಕುದ್ದಿವು, ಹಾಗಾಗಿ ಪ್ಲೇಟ್ನಾಗ ಆರಲಿ ಅಂತಂದು ತೆಗೆದಿಟ್ಕೊಂಡಿನಿ. ಇನ್ನು ಸ್ವಲ್ಪ ಮುಲ್ಲಂಗಿ ಫ್ರೈ ಆಗೋದು ನಾನು ಏನು ತೊಗರಿಬೇಳೆ ನೆನೆಕ್ಕಿನಲ್ವ, ಆ ತೊಗರಿಬೇಳೆ ಹಾಕೀನಿ. ಸ್ವಲ್ಪ ತೊಗರಿಬೇಳೆ ಹಾಕೋರು ಏನಪ್ಪ ಅಂದ್ರೆ ನೆನೆಕ್ಕರು ಗ್ಯಾಸು ಅಸಿಡಿಟಿ ಅದು ಆಗಲ್ಲ ಅಂತಂದು ಹಾಗಾಗಿ ಸ್ವಲ್ಪ ನೆನೆಕ್ಕಿದ್ದ. ಹಾಗೆ ಮುಲ್ಲಂಗಿ ಅದಲ್ವ, ಎರಡೂ ಮಿಕ್ಸ್ ಆದ್ರೆ ಮತ್ತೆ ಹೊಟ್ಟೆ ಪ್ರಾಬ್ಲಮ್ ಆಯ್ತದ ಅಂತಂದು ನಾನು ಹಾಗಾಗಿ ಸ್ವಲ್ಪ ನೆನೆಕ್ಕಿದ್ದ. ಇನ್ನು ಅದಕ್ಕೆ ಉಪ್ಪು ಖಾರ ಆಲ್ರೆಡಿ ಅರ್ಶಿಣ ಹಾಕಿದ್ದೆ ನಾನು. ಈಗ ಮತ್ತು ಖಾರ ಒಂದು ಸ್ವಲ್ಪ ನಾನು ಎಲ್ಲದಕ್ಕೆ ಏನು ಗರಂ ಮಸಾಲೆ ಯೂಸ್ ಮಾಡಲ್ಲ, ಯಾಕಂದ್ರೆ ಗರಂ ಮಸಾಲ ಫುಲ್ಲು ಖಡಕ್ ಅದ. ನಮ್ಮ ಜಾನು ಅಂತೂ ತಿಂಬಲ್ಲಳು, ಅಮ್ಮು ತಿಂಬಲ್ಲಳು ಆ್ಯಕ್ಚುಲಿ. ಅದ್ರ ಸಲುವಾಗಿ ನಾನು ಓನ್ಲಿ ಖಾರ ಮತ್ತು ಗರ್ಕುರ್ ಮಸಾಲ ಹಾಕಿ ಪಲ್ಯ ಮಿಕ್ಸ್ ಮಾಡಿಕೊಂಡು ಇನ್ನೂ ಒಂದು ಸ್ವಲ್ಪ ನೀರು ಹಾಕಿ ಕುದಿಲಾಕ ಇಟ್ಬಿಟ್ಟಿನಿ. ಹಾಗಾಗಿ ಮತ್ತು ಈ ಕಡೆ ನಾನು ಆಲ್ರೆಡಿ ಈ ಕಡೆ ಈ ಮುಲ್ಲಂಗಿ ಅದು ಫ್ರೈ ಆಗೋ ಟೈಮಿಗೆ ನಾನು ಮನೆ ಹುಡ್ಕೊಂಡು ಬಂದಿದ್ದೆ. ರೂಮ್ ಒಂದು ಬಿಟ್ಟು ನಾನು ರೂಮಿಗೆ ವೇಟ್ ಮಾಡ್ದೆ ಅಂದ್ರೆ ಲೇಟ್ ಆಯ್ತದ, ಹಾಗಾಗಿ ರೂಮ್ ಒಂದು ಹಿಂದಿನ ಸರಿ ಹುಡ್ಕೊಂಡು ಸುಟ್ಕೊಂಬರಮ ಅಂತಂದು ಬೆಡ್ರೂಮು, ಇನ್ನು ಹಾಲು ಕಿಚನು ಏನು ದೇವ್ರ ರೂಮು ಅದೆಲ್ಲ ಸುಟ್ಕೊಂಡು ಹೊಂಟೀನಿ. ಅಂದ್ರೆ ಹುಡ್ಕೊಂಡು ಬಂದೀನಿ. ಇನ್ನು ಆ ಕಡೆ ಪಲ್ಯಕ್ಕಿಟ್ಟು ಈ ಕಡೆ ಸುಟ್ಕೊಂಡು ಹೊಂಟೀನಿ ನಾನು. ಯಾಕಂದ್ರೆ ಫಸ್ಟು ಒಳಗಿಂದು ಮಾಡ್ಕೊಂಡಂದ್ರೆ ಹೊರಗಿಂದು ಮಾಡೋಕ್ಕಾಯ್ತದ ಅಂತಂದು. ಫಸ್ಟ್ ಇದು ಮಾಡ್ಕೊಂಡಂದ್ರೆ ಇನ್ನು ಇವರಿಬ್ಬರು ಹೇಳತನ ಹಾಲು ಒಣಗ್ತದ. ಹಾಗಾಗಿ ಈ ಕಡೆ ರೂಮ್ ಸುಟ್ಕೊಂಡು ಹೊಂಟೀನಿ. ಹಾಲು ಕಿಚನ್ ಅದು ಆಗ್ಯದ, ಹಾಲೊಂದು ಸುಟ್ಕೊಂಡು ಹೊಂಟೀನಿ. ಇನ್ನು ಮಾರ್ನಿಂಗು ಇವತ್ತಂತೂ ಫುಲ್ಲು ಬ್ಯುಸಿ. ಒಂದು 5:30ಗೆ ಹಂಗೆ ಎದ್ದೀನಿ, ಅಂದ್ರೆ 5ಗೆ ಎದ್ದೀನಿ. ಬಟ್ ನಮ್ಮ ಮನೆಯವ್ರು ಹೋಗಿರೋ 5:30ಗೆ ಹಂಗೆ ಹೋಯ್ತಾರೆ. 5:30ಗೆ ಎದ್ದು ಇನ್ನು ಅವ್ರು ಭೀ ಸ್ನಾನ ಅದು ಮುಗಿಸ್ಕೊಂಡು ಹೋಗಿದ್ಮೇಲೆ ಇನ್ನು ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಕೆಲಸ ಸ್ಟಾರ್ಟ್ ಮಾಡೀನಿ ಇವತ್ತು. ಇನ್ನು ಇಲ್ಲೋದ್ರೆ ಲೇಟ್ ಆಯ್ತದ, ಮತ್ತೆ ಒಂದು ಅರ್ಧ ಗಂಟೆ ಸ್ನಾನಕ್ಕೆ ಆಯ್ತದ ಅಂತಂದು ಫಸ್ಟ್ ಸ್ನಾನ ಮಾಡ್ಕೊಂಡೆ ಸ್ಟಾರ್ಟ್ ಮಾಡೀನಿ. ಇನ್ನು ಈ ಕಡೆ ಮನೆ ಸೂಟ್ಕೊತಾನೆ, ಈ ಕಡೆ ಪಲ್ಯ ಆಗ್ಯದ ಇಲ್ಲ ನೋಡ್ಕೊತಾನೆ ಇರ್ತೀನಿ. ಅಂದ್ರೆ ಸ್ವಲ್ಪ ಹೊತ್ತಿತ್ತು ಅಂದ್ರೆ ಮತ್ತೆ ಪ್ರಾಬ್ಲಮ್ ಆಯ್ತದ, ಇಲ್ಲ ತೋಲ್ ಮೆತ್ತಗೆ ಕುದ್ರು ಭೀ ಪ್ರಾಬ್ಲಮ್ ಆಯ್ತದ ಅಂತಂದು. ಇನ್ನು ಪಲ್ಯ ಎಲ್ಲ ರೆಡಿ ಆಗಿದ್ಮೇಲೆ ನಾನು ಈ ಕಡೆ ಒಂದು ಕಡೆ ಜಾನು ಎದ್ದಿಳು, ಆಕಿಗೆ ನನ್ನ ಜೋಡಿನೇ ಅಂದ್ರೆ ನಾನು ಹೊರಗೆ ತೊಳಿಲಾಕ ಬಂದಾಗ ಆಕಿ ಎದ್ದಿಳು. ಹಾಗಾಗಿ ಆಕಿಗೆ ತಗೋ ನಾ ಭೀ ಹೊರಗೆ ಬರ್ತೀನಿ ಅಂತಂದಳು, ಹೊರಗೆ ಬಂದು ಕುಂತಾಳ. ಇನ್ನು ಅಮ್ಮಗೆ ಎಬ್ಬಿಸ್ಕೊತಾನೆ ನಾನು ಹೊರಗೆ ತೊಳಿಲತ್ತೀನಿ. ಇವತ್ತು ಫ್ರೈಡೇ ಅದಲ್ವ, ಕಂಪಲ್ಸರಿ ನಾನು ಬಂದಾಗೆ ಓನರ್ ಇರ್ತಾರಲ್ವ, ಮಾತಾಡ್ಯಾರ.
ಡೈಲಿ ಇಲ್ಲಿ ನಾವು ನಮ್ಮ ರೂಂಬಲ್ಲಿ ನಾವು ಇರ್ತೇವಲ್ವ, ನಾವು ಎಷ್ಟು ಚಂದ ಇಟ್ಕೊಂಡ್ರು ಅಷ್ಟು ಚಂದ. ಬಟ್ ಅವ್ರು ಭೀ ಹೇಳ್ಯಾರ ಡೈಲಿ ಉಡ್ಕೊಂಡು ಇನ್ನು ಗೇಟ್ ಹೊರಗೆ ಒಂದು ಸ್ವಲ್ಪ ನೀರು ಹೊಡೆದ್ರೆ ಆಗೋಯ್ತು. ಇನ್ನು ಶುಕ್ರವಾರ ಶುಕ್ರವಾರ ನೀವು ತೊಳ್ಕೊಬೇಕಾಯ್ತದ, ಯಾಕಂದ್ರೆ ಕಂಪಲ್ಸರಿ ಶುಕ್ರವಾರ ನೀವು ವಾರಕ್ಕೊಂದು ಸರ್ತಿಯಾರ ತೊಳಿಬೇಕಾಯ್ತದ ಅಂತಂದು ಹೇಳಿರು. ಹಾಗಾಗಿ ನಾನು ವಾರಕ್ಕೊಂದು ಸರ್ತಿ ಅಲ್ಲ, ಈಗ ಏನರ ಫೆಸ್ಟಿವಲ್ ಅಮಾಸಿ ಹುಣ್ಣಿಮೆ ಮತ್ತು ಶುಕ್ರವಾರ ನಡ್ಬರ್ಕ ಇಂಥವು ಏನರ ಬಂದವು ಅಂದ್ರೆ ಕಂಪಲ್ಸರಿ ತೊಳ್ಕೊತೀನಿ. ಸಂಕಷ್ಟ ಚತುರ್ಥಿಗಳು ಅವು ಇವು ಬಂದ್ರೆ ಹಾಗಾಗಿ ಈಗ ತೊಳಿಲತ್ತೀನಿ ಹೊರಗಿನ ಭೀ ಡೈರೆಕ್ಟು. ನಾ ಈ ಥರ ಶುಕ್ರವಾರ ಶುಕ್ರವಾರ ಕಂಪಲ್ಸರಿ ನಮ್ದು ಎರಡು ಗಾಡಿಗಳಿಗೆ ಭೀ ಕ್ಲೀನ್ ಮಾಡ್ತೀನಿ ನಾನು. ಯಾಕಂದ್ರೆ ಹೊರಗೆ ಇರ್ತಾವೆ, ಈಗ ಅಲ್ಲಿಂದೇ ತೊಳ್ಕೊಂಡು ಹೋಗ್ಬೇಕಾಯ್ತದಲ್ವ, ಹಾಗಾಗಿ ಅವಕ್ಕೆ ಭೀ ನೀರು ಹೊಡೆದ್ರಾಯ್ತು. ನಮ್ಮ ಮನೆಯವ್ರ ಗಾಡಿ ಅಂತೂ ಇಟ್ಟಲ್ಲೇ ಇಡ್ತೇವೆ, ಜಾಸ್ತಿ ಯೂಸ್ ಮಾಡಲಾಗಿದ್ದೀವಿ ಸ್ಕೂಟಿ ತೊಗೊಂಡಿದ್ದು ಹಿಡ್ದು. ಇನ್ನು ಅವ್ರದ್ದು ಭೀ ಅಲ್ಲೇ ಇಟ್ಟಲ್ಲೇ ಧೂಳಿ ಆಯ್ತದ ಅಂತಂದು. ಇನ್ನು ನನ್ನ ಗಾಡಿ ಭೀ ವಾರಕ್ಕೊಂದು ಸರ್ತಿ ಕಂಪಲ್ಸರಿ ಈಗ ಹೆಂಗೆ ಭೀ ಒಳಗೆ ಇರ್ತಾವೆ, ಅದೇ ಹೊಡೆ ಟೈಮಿಗೆ ಅವಕ್ಕೆ ಭೀ ಸ್ವಲ್ಪ ನೀರು ಅದು ಹೊಡ್ಕೊಂಡು ಹೊರಗಿಂದೆಲ್ಲ ನೀರು ಹೊಡಿತೀನಿ. ನೀರು ಹೊಡೆದ ಮ್ಯಾಲೆ ಒಂದು ಅರ್ಧ ಗಂಟೆ ಹಂಗೆ ಬಿಟ್ಟು ಮ್ಯಾಲೆ ಮತ್ತೆ ಸೊಡ್ಡಲಿಂದ ತೊಡಗ್ತೀನಿ, ಯಾಕಂದ್ರೆ ನೀರೆಲ್ಲ ಹೋಗೋ ತನಕ ಗಪ್ ಹೊಡಿತೀನಿ. ಇನ್ನು ಅಲ್ಲಿ ತನಕ ಮಾಂಜ್ರ ನೀರು ಭೀ ಬಂದೆವು. ಇನ್ನು ಕುಡಿಲಾಕ ಮತ್ತು ಅಡ್ಗೆ ಮಾಡ್ಲಾಕ ನಾನು ಮಾಂಜ್ರ ನೀರು ಯೂಸ್ ಮಾಡ್ತೀವಿ. ಅಂದ್ರೆ ಮಕ್ಕಳಿಗೆ ಫಿಲ್ಟರು, ನಾನು ನಮ್ಮ ಮನೆಯವರು ಮಾಂಜ್ರ ನೀರು ಅಂತ ಬರ್ತಾವೆ, ಅವು ನೀರು ಕುಡಿತೇವೆ. ಇನ್ನು ಅಡ್ಗೆ ಮಾಡಕ್ಕೆ ಭೀ ಅವೇ ಬಳಸ್ತೀನಿ. ಇನ್ನು ಊರ್ಲಿಂತು ಹಿತ್ತಾಳಿ ಕೊಡದಾಗ ನೀರು ಕೊಡದಾಗಿನ ನೀರು ಕುಡಿಬೇಕಂದು ಸಲುವಾಗಿ ಇನ್ನು ಮೊನ್ನೆ ಸಂಕ್ರಾಂತಿಗೆ ಹೋದಾಗ ಹಿತ್ತಾಳಿ ಕೊಡ ಅಂದ್ರೆ ನನ್ನ ಮ್ಯಾರೇಜ್ನಾಗ ಕೊಟ್ಟಿರೋ ರಿಲೇಷನು, ಹಾಗಾಗಿ ಅದು ಕೊಡ ತಂದ್ಕೊಂಡಿದ್ದೇವೆ. ನಮ್ಮ ಮನೆಯವ್ರಿಗೆ ಬೇಕು ಅಂಥದ್ದು ಇಸ್ಕೊಡು ಅಂತ ನಮ್ಮ ಮನೆಗೆ ನಮ್ಮ ಮಾಮಿ ಕೇಳೋರ, ಇಲ್ಲ ನಿಮ್ಮ ಮನೆಯಾಗಿಂದೇ ಆದ ಮನೆಗೆ ಆದ ಒಂದು ಒಯ್ಯಿ ಅಂದಿ ಸಲುವಾಗಿ ಅದು ಭೀ ತೊಗೊಂಡು ಬಂದೇವಿ. ಈಗ ಅದರೊಳಗೆ ನೀರು ತುಂಬಿಕೊಂಡು ಕುಡಿಲತ್ತಿದ್ದೇವೆ. ಯಾಕಂದ್ರೆ ಅದ್ರಾಗಿನ ನೀರು ನಮ್ಮಲ್ಲಿ ಊರಾಗ ಭೀ ನಾವು ಕಂಪಲ್ಸರಿ ಯಾವಾಗೇ ಆಗಲಿ ಬ್ಯಾಸ್ಗೆ ಮತ್ತು ಚಳಿಗಾಲ ಇರಲಿ ಮಳೆಗಾಲ ಇರಲಿ ಅಂತ ಹಿತ್ತಾಳಿ ಕೊಡದಾಗೆ ನೀರು ಕುಡಿತೇವೆ. ಹಾಗಾಗಿ ನಮ್ಮ ಮನೆಯವ್ರಿಗೂ ಭೀ ಏನೋ ಇಂಟ್ರೆಸ್ಟ್ ಬಂತು, ಹಾಗಾಗಿ ಅದೊಂದು ಕೊಡ ತೊಗೊಂಡು ಬಂದಿದ್ದೇವೆ ಈ ಸರ್ತಿ. ಅದ್ರಾಗಿಂದ ನೀರು ಕುಡಿಲತ್ತಿದ್ದೇವೆ. ಇನ್ನು ಎಲ್ಲ ಅಡ್ಗೆ ಕೆಲಸ ಆಗಿತ್ತಲ್ವ, ನಮ್ಮ ಅಮ್ಮ ಭೀ ಎದ್ದು ಬಾತ್ರೂಮ್ಗೆ ಅದು ಹೋಗ್ಯಳು. ಇನ್ನು ನಾನು ಅವರೆಲ್ಲ ಇಬ್ಬರು ಇದು ಮಾಡತನ ಈ ಕಡೆನ ಪೂಜೆ ಮಾಡ್ಕೊಂಡ್ರೆ ಆಯ್ತು ಅಂತಂದು. ಅಂದ್ರೆ ಜಾನು ಪೈಲ್ನೇ ಎದ್ದಳಲ್ವ, ಆಕೆ ಬ್ರಷ್ ಅದು ಮಾಡ್ಕೊಂಡಳು. ಹಾಗಾಗಿ ಆಕೆಗೆ ಸ್ನಾನ ಎಲ್ಲ ಮುಗಿಸಿ ಆಕೆಗೆ ಡ್ರೆಸ್ ಹಾಕೀನಿ. ಇವತ್ತು ಸ್ವಲ್ಪ ಆಕಿಗೆ ಭೀ ಲಂಗ ಪುಲ್ಕ ಹಾಕಿ ಚಂದ ರೆಡಿ ಮಾಡಿ ಇನ್ನು ನಾನು ಸ್ಯಾರಿ ಅದು ಹಾಕೋಬೇಕಂತ ಮಾರ್ನಿಂಗ್ ಎದ್ದು ನಾನು ಸ್ನಾನ ಮುಗಿಸ್ಕೊಂಡಿದ್ಮೇಲೆ ಇನ್ನು ಟೀ ಶರ್ಟ್ ಅದು ಹಾಕ್ಕೊಂಡೀನಿ ಅಷ್ಟೇ. ಈಗ ಎಲ್ಲ ಕೆಲಸ ಎಲ್ಲ ಮುಗ್ದ ಮೇಲೆ ಸ್ಯಾರಿ ಹಾಕೋತೀನಿ. ಹಾಗಾಗಿ ಇನ್ನು ಈ ಕಡೆ ಪೂಜೆ ಮಾಡ್ಲತ್ತೀನಿ. ಇನ್ನು ಇವತ್ತು ಕಂಪಲ್ಸರಿ ಶುಕ್ರವಾರ ಒಂದು, ಹಾಗಾಗಿ ಕಂಪಲ್ಸರಿ ಎಲ್ಲ ಫೋಟೋಗಳು ತೊಳೆದು ಪೂಜೆ ಮಾಡ್ತೀನಿ. ಇನ್ನು ಇಲ್ಲಿ ಬಂದ ಮೇಲಂತೂ ಸ್ವಲ್ಪ ಎಲ್ಲ ಹೆಚ್ಚಿಗೆ ಮಾಡ್ಕೊಂಡೀನಿ ಸಾಮಾನುಗಳೆಲ್ಲ. ಅಂದ್ರೆ ದೇವರು ಭೀ ನನ್ನ ಬಳಿ ಬಸವಣ್ಣ ಇತ್ತು ನಂದು ಅಲ್ಮಾರ್ಯಾಗ, ಅಂದ್ರೆ ಮ್ಯಾರೇಜ್ ಟೈಮಿಗೆ ಈಗ ಕೊಡ್ತಾರಲ್ವ, ಎರಡು ಬಸವಣ್ಣ ಇದ್ವು. ನಾನು ಒಂದು ಮನೆಗೆ ಕಳಿಸ್ಕೊಟ್ಟೀನಿ ನಮ್ಮ ಮಾಮಿಯವ್ರ ಬಳಿಗೆ, ಇನ್ನೊಂದು ನಾ ಇಟ್ಕೊಂಡು ಅದು ಭೀ ಮೊನ್ನೆ ಪೂಜೆ ಮಾಡೀನಿ ಅಂದ್ರೆ ಶುಕ್ರವಾರ ದಿನ ಬರೋದನ್ನೇ ಅಮಾವಾಸ್ಯೆ ದಿನ ಇತ್ತಲ್ವ, ಅವತ್ತಿನ ದಿನ ಬಸವಣ್ಣ ತೆಗೆದು ಪೂಜೆ ಮಾಡೀನಿ. ಹಾಗೆ ಇದು ಕಳಸ ಅಂದ್ರೆ ತೆಂಗಿನಕಾಯಿ ಕಳಸದ ಮೇಲೆ ತೆಂಗಿನಕಾಯಿ ಇಟ್ಟು ಪೂಜೆ ಮಾಡೀನಿ ಅವತ್ತಿನ ದಿನ, ಅಂದ್ರೆ ಅದಕ್ಕಿಂತ ಪೈಲೇನೆ. ಮತ್ತು ಇದು ಒಂದು ತೆಂಗಿ ಇತ್ತಲ್ವ ನಮ್ಮ ಮನ್ಯಾಗ ಊರಾಗಿತ್ತು, ಹಾಗಾಗಿ ಅದು ಒಂದು ತೆಂಗಿ ತಂದು ನಾನು ಅದ್ರ ಮೇಲೆ ತೆಂಗಿಟ್ಟೀನಿ. ಈ ತೆಂಗಿಗೊಂದು ಲಕ್ಷ್ಮೀ ಮೂರ್ತಿ ಒಂದಿದ್ರೆ ಕಂಪ್ಲೀಟ್ ಆಗೋಯ್ತದ ನನ್ನ ದೇವ್ರ ಮನೆ. ಅದು ಒಂದು ಹೇಳೀನಿ, ಕಂಪಲ್ಸರಿ ಮಾಡಿಸ್ತೀನಿ ಅಂತ ಹೇಳ್ಯಾರ ನಮ್ಮ ಮಾಮಿ, ಅಂದ್ರೆ ಇಸ್ಕೊಡ್ತೀನಿ ಅಂದಾರ ನಂಗೆ. ಅದು ಒಂದು ತೊಗೊಂಡ ಅಂದ್ರೆ ಆಗೋಯ್ತು. ಇನ್ನು ಅವ್ರು ಇಸ್ಕೊಡಲ್ಲ ಹೋದ್ರೆ ಭೀ ನಮ್ಮ ಮನೆಯವ್ರು ಇಸ್ಕೊಡ್ತಾರೆ. ಇನ್ನು ಈ ಕಡೆ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಶುಕ್ರವಾರ ಗಲ್ಲಾದು ಹಾಕ್ತೇವೆ, ಮತ್ತು ಹೊರಗೆ ತುಳಸಿ ಪೂಜೆ ಅದು ಮಾಡ್ಕೊಂಡೆಲ್ಲ ಮಾಡಿ. ಇನ್ನು ಇವತ್ತು ನಂದು ಶುಕ್ರವಾರ ಅದಲ್ವ, ನಮ್ಮ ಮನೆಯವರು ನೈಟೇ ಹಾಲು ತಂದಿಟ್ಟಿರು ಅಂದ್ರೆ ಚಹಾ ಮಾಡ್ಕೊಳಕ್ಕೆ ಅಂತಂದು, ಇಲ್ಲ ಮಾರ್ನಿಂಗ್ ನನಗೆ ಆಗಲ್ಲ ಹೋಗ್ಲಿ ತರ್ಲಕ್ಕ ಅಂತಂದು. ಇನ್ನು ನಾನು ನೈಟೇ ಕಾಯಿಸ್ತೀನಂದ್ರೆ ಬೇಡ ಅಂದರು, ಹಾಗಾಗಿ ಫ್ರಿಜ್ನಾಗ ಇಟ್ಟು ಈಗ ಹಾಲು ಕಾಸ್ಲಕ್ಕ ಇಟ್ಟು. ಇನ್ನು ಮಕ್ಳಿಗೆ ಇಬ್ಬರಿಗೂ ಸ್ನಾನ ಮಾಡಿಸ್ಲಕ್ಕಂತ ಹೋಗೀನಿ. ಸ್ನಾನ ಮಾಡಿಸಿ ಅವ್ರಿಗೆ ರೆಡಿ ಮಾಡಿ, ಇಬ್ಬರಿಗೂ ತಲೆ ಸ್ನಾನ ಮಾಡಿಸಿ ಅವರಿಗೆಲ್ಲ ರೆಡಿ ಮಾಡಿ, ಇನ್ನು ಅವರಿಗೆ ಟಿಫಿನ್ ಕೊಟ್ಟು ಟಿಫಿನ್ ಎಲ್ಲ ತಿಂದು ರೆಡಿ ಆಗ್ಯಾರ. ಇನ್ನು ನಾನು ಈ ಕಡೆ ಅಮ್ಮಂದು ಲಂಚ್ ಬಾಕ್ಸು ಮತ್ತು ಇವತ್ತು ಜಾನುಗೂ ಇದು ಅಕ್ಷರಾಭ್ಯಾಸ ಸಲುವಾಗಿ ಏನೇನು ಬೇಕು, ಅಕ್ಕಿ 1 kg ಅಕ್ಕಿ, ತೆಂಗು, ಅಗರಬತ್ತಿ, ಹೂವು, ಸ್ಲೇಟು, ಬಳಪ ಮತ್ತು ಕಾಪಿ, ಪೆನ್ಸಿಲು ಎಲ್ಲ ಹೇಳಿರು. ಅವೆಲ್ಲ ಜಾನುಗೆ ಆಲ್ರೆಡಿ ನಾವು ಬ್ಯಾಗ್ ತೊಗೊಂಡಿದ್ದೇವೆ, ಅದ್ರಾಗೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿನಿ. ನಾ ಮುಂದೆ ಸ್ಕೂಲು ಬ್ಯಾಗ್ ಭೀ ರೆಡಿ ಆಗ್ಯದ. ಇನ್ನು ನಮ್ಮ ಜಾನು ನೋಡ್ರಿ ಈ ಥರ ರೆಡಿ ಆಗ್ಯಾಳ. ಅಮ್ಮು ಅಂತೂ ಕ್ಯಾಜುವಲ್ ಆಕಿನ ಯೂನಿಫಾರ್ಮ್ ಇರ್ತಾವಲ್ವ ಹಂಗೆ ರೆಡಿ ಆಗ್ಯಾಳ ಆಕಿನ ಸ್ಕೂಲಿಗೆ ಬಿಟ್ಟು. ಇನ್ನು ಜಾನುಗೂ ಯಾವ ಸ್ಕೂಲಿಗೆ ಹಾಕ್ಲತ್ತೀನಿ ಯಾವ ಸ್ಕೂಲಿಗೆಲ್ಲ ಅಂತ ಮುಂದೆ ಗೊತ್ತಾಯ್ತದ. ಇನ್ನು ನಾನು ಸ್ಯಾರಿ ಅದು ಹಾಕ್ಕೊಂಡು ರೆಡಿಯಾಗಿ, ನಾವಿಬ್ಬರು ಟಿಫಿನ್ ಮಾಡಿರಲ್ವ, ನಾನು ಹೋಗಿದ ಮೇಲೆ ಎಷ್ಟು ಲೇಟ್ ಆಯ್ತದ ಗೊತ್ತಿಲ್ಲ, ಹಸು ಆಯ್ತವ ಅಂತಂದು ಚಾಯ್ ಮಾಡ್ಕೊಂಡು ಕುಡ್ಲತ್ತೀನಿ. ಇನ್ನು ನಮ್ಮ ಜಾನುಗೂ ಆಲ್ರೆಡಿ ಬ್ಯಾಗು, ವಾಟರ್ ಬಾಟಲು ಎಲ್ಲ ತೊಗೊಂಡಿದ್ದೇವೆ. ಬ್ಯಾಗ್ ಅದು ಹಾಕಿ ಅದರೊಳಗೆ ಎಲ್ಲ ಇಟ್ಕೊಂಡಿದ್ದು ಆಕಿನ ಸಾಮಾನು ಏನೇನು ಬೇಕು ಅವೆಲ್ಲ. ಹಾಗಾಗಿ ಈಕೆ ಹಾಕೊಂಡು ನೋಡ್ಲತ್ತಾಳ. ಇನ್ನು ಇವತ್ತಿನ ವ್ಲಾಗು ನಿಮಗೆಲ್ಲ ಇಷ್ಟ ಆದರೆ ಒಂದು ಲೈಕು, ಸಬ್ಸ್ಕ್ರೈಬು ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ಓಕೆನಾ? ಬಾಯ್ ಬಾಯ್.